ನನ್ನ ಹೆಸರು ಸುಮಾ, ನಮ್ಮೂರು ಶಿವಮೊಗ್ಗ. ಸುಂದರ ಬದುಕು ಅನ್ನೋ ಆಸೆಯಲ್ಲಿ ಆಗಷ್ಟೇ ಪದವಿ ಮುಗಿಸಿದ್ದ ನಾನು ಉದ್ಯೋಗಕ್ಕಾಗಿ ಮಾಯನಗರ ಬೆಂಗಳೂರು ಸೇರಿದೆ. ನನ್ನ ಕುಟುಂಬ ತೀರಾ ಬಡ ಕುಟುಂಬ. ತಂದೆ ನಾನು ತೀರಾ ಚಿಕ್ಕವಳಿದ್ದಾಗಲೇ ತೀರಿ ಹೋಗಿದ್ರು. ನನ್ನ ತಾಯಿ ಮತ್ತು ಎರಡು ಜನ ತಂಗಿಯರು ಸೇರಿ ನಾವು ಒಟ್ಟು ನಾಲ್ಕು ಜನರ ಕುಟುಂಬ. ತಾಯಿ ಗಾರ್ಮೆಂಟ್ ಕೆಲಸದಲ್ಲಿ ಮಕ್ಕಳನ್ನ ಕಷ್ಟಪಟ್ಟು ಓದಿಸ್ತಾ ಇದ್ದಳು. ಬಿಡುವು ಮಾಡಿಕೊಂಡು ಮನೆಯಲ್ಲೂ ಟೈಲರಿಂಗ್ ಮಾಡ್ತಾ ಇದ್ದಳು. ನಾನು ಕೂಡ ಬಿಡುವಿದ್ದಾಗ ತಾಯಿಗೆ ಕೊಂಚ ಸಹಕರಿಸ್ತಿದ್ದೆ. ನಾನೇ ಮನೆಗೆ ಹಿರಿಯ ಮಗಳಾಗಿದ್ದರಿಂದ ಜವಾಬ್ದಾರಿ ನನಗೆ ಸಹಜ. ಬಡ ಕುಟುಂಬವನ್ನ ಬಡತನದಿಂದ ಪಾರು ಮಾಡಲು ಹಠ ಹಿಡಿದು ದುಡಿಯಬೇಕೆಂಬ ಹಂಬಲದಿಂದ ಬದುಕುವವಳು. ಏನೇ ಆದರೂ ವಯಸ್ಸಾದ ತಾಯಿಯ ಭಾರವನ್ನ ಕೆಳಗಿಳಿಸಬೇಕೆಂಬ ಛಲವಂತೂ ಖಂಡಿತ ಇತ್ತು. ಉಳಿದ ನನ್ನ ಸಹೋದರಿಯರ ಮನದಲ್ಲೂ ಅದೇ ಆಸೆ ಇತ್ತು. ಆದರೆ ಅವರು ನನಗಿಂತ ಇನ್ನೂ ಕಿರಿಯರು. ಅವರಿನ್ನೂ ಓದಬೇಕು, ಆದಷ್ಟು ಚೆನ್ನಾಗಿ ಓದಬೇಕು. ಅದಕ್ಕೆ ಅವರು ಮತ್ತೆ ಅಮ್ಮನಿಗಾಗಿ ಅವಲಂಬಿಸುವುದು ಬೇಡ, ನಾನೇ ಆದಷ್ಟು ಅವರ ಜವಾಬ್ದಾರಿಯನ್ನ ಬೇಗನೆ ತೆಗೆದುಕೊಳ್ಬೇಕು. ಈ ಲೆಕ್ಕಾಚಾರದೊಂದಿಗೆ ಬೆಂಗಳೂರು ಸೇರಿದೆ. ಒಂದು ಸಾಧಾರಣ ಕೆಲಸವನ್ನ ಒಂದು ಪೇಪರ್ ಕಂಪನಿಯಲ್ಲಿ ಪಡೆದೆ. ನನ್ನ ಅರ್ಹತೆಗೆ ಅಷ್ಟು ಉತ್ತಮವಲ್ಲದಿದ್ರೂ ದುಡಿಯುವ ಮನಕ್ಕೆ, ನನ್ನ ಹುಮ್ಮಸ್ಸಿಗೆ ಸಹಕಾರಿಯಂತೂ ಆಯಿತು. ಬರಡಾದ ನಮ್ಮ ಕುಟುಂಬಕ್ಕೆ ವರದಾನವಂತೂ ಆಯಿತು. ಮನೆಯಲ್ಲಿ ಅಮ್ಮನಿಗೆ ಸ್ವಲ್ಪ ನಿರಾಳವೂ ಆಯಿತು. ನನ್ನೊಂದಿಗೆ ಅಮ್ಮ ಮಾತಾಡುವಾಗಲೆಲ್ಲ, ನಿನ್ನಂತೆಯೇ ನಿನ್ನ ಎರಡೂ ಜನ ತಂಗಿಯರು ಕೆಲಸ ಪಡೆದು ಎಲ್ಲರೂ ದುಡಿಯುವಂತಾದರೆ ನಿಮ್ಮ ತಂದೆಯ ಕನಸು ನನಸಾದಂತೆ, ಅವರಿಗೆ ಆತ್ಮ ಸಂತೃಪ್ತಿ ಹೊಂದಿದಂತೆ. ಹೀಗೆ ಏನೆಲ್ಲ ಅಮ್ಮನ ನುಡಿಗಳು, ಅವುಗಳೇ ಅವಳ ಬಾಳಿನ ಗುರಿಗಳು. ಅವಳದೇ ಏಕೆ, ಮಕ್ಕಳಾದ ನಮ್ಮೆಲ್ಲರ ಗುರಿಗಳೂ ಹೌದು. ಇವುಗಳನ್ನ ನನಸು ಮಾಡಿಕೊಳ್ಳುವ ಛಲದಲ್ಲಿ ನಾವೆಲ್ಲರೂ ಬದುಕುತ್ತಿದ್ದೆವು. ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಲು ನನಗೆ ಸಹಕರಿಸಿದ ಗೆಳತಿ ಒಂದು ದಿನ ಭಾನುವಾರ ನನಗೆ ಒಂದು ಪಾರ್ಟಿಗೆ ಕರೆದಳು. ಅದೆಲ್ಲ ಅವಳ ಫೇಸ್ಬುಕ್ ಸ್ನೇಹಿತರ ಕೂಟ. ಅದರಲ್ಲಿ ಹೆಚ್ಚಿನವರು ಅವಳಿಗೆ ಅತಿ ಆತ್ಮೀಯರು. ಅವಳೆಲ್ಲ ಆಗು ಹೋಗುಗಳಿಗೆ ಜೊತೆಯಾದವರು. ಸ್ನೇಹದ ಬೆಸುಗೆಯಲ್ಲಿ ಎಲ್ಲರೂ ಒಂದಾದವರು. ನನಗೆ ಆ ಪಾರ್ಟಿಯಲ್ಲಿ ಹಾಗೆ ಎಲ್ಲರನ್ನ ಪರಿಚಯಿಸಿದಳು. ಅಲ್ಲಿದ್ದ ಎಲ್ಲರೊಳಗಿನ ಆತ್ಮೀಯತೆ, ನಿರ್ಮಲ ಸ್ನೇಹ ನನಗೆ ತುಂಬಾ ಇಷ್ಟವಾಯಿತು. ದಿನವಿಡೀ ನಿಮಿಷದಂತೆ ಆ ದಿನ ಎಲ್ಲರೊಂದಿಗೆ ಕಳೆದೆ. ಬಹುದಿನಗಳ ನಂತರ ಮನದಲ್ಲಿ ಏನೋ ಉಲ್ಲಾಸದಲ್ಲೇ ಬೀಸಿ ಮನದ ದಣಿವು ದೂರಾಗಿ ಕೊಂಚ ವಿರಮಿಸಿಕೊಂಡ ಅನುಭೂತಿ ಎಲ್ಲವೂ ಸ್ನೇಹದ ಆ ಪಾರ್ಟಿಯ ಫಲ. ಆಗ ನನಗೂ ಫೇಸ್ಬುಕ್ ಅಕೌಂಟ್ ಬೇಕೆನಿಸಿತು. ಮನೆಗೆ ಬಂದವಳೆ ರಾತ್ರಿಯೇ ಕೂತು ಫೇಸ್ಬುಕ್ ಅಕೌಂಟ್ ತೆರೆದೆ. ಪ್ರೀತಿಯಿಂದ ಎಲ್ಲರನ್ನ ಸ್ನೇಹಿತರನ್ನಾಗಿಸಿಕೊಂಡೆ. ಅನೇಕ ಜನ ಊರಿನ ಗೆಳೆಯರು, ಸಂಬಂಧಿಕರು, ಶಾಲಾ ಕಾಲೇಜಿನ ಸ್ನೇಹಿತರು, ಆದಷ್ಟು ಜನ ಒಂದೇ ವೇದಿಕೆಯಲ್ಲಿ ಒಗ್ಗೂಡಿದಂತಾಯಿತು. ಆತ್ಮೀಯತೆ ಮತ್ತೆ ಗಟ್ಟಿಯಾಯಿತು. ಹಳೆ ನೆನಪುಗಳು, ಹೊಸ ಬದುಕು ಎರಡರ ಸಾಂಗತ್ಯವು ಮನಕ್ಕೆ ಹೊಸ ಹುರುಪು ನೀಡಿತು. ದಿನ ಬೆಳಿಗ್ಗೆ ಗೆಳತಿಯೊಂದಿಗೆ ವಾಯು ವಿಹಾರಕ್ಕೆ ಹೋದಾಗ ಪರಿಚಿತರಾದವರು, ಕೆಲಸ ಮಾಡುವ ಕಂಪನಿಯಲ್ಲಿ ಜೊತೆಯಾದವರು ಎಲ್ಲರೂ ಮೊಬೈಲ್ನಲ್ಲೇ ಇನ್ನೂ ಹತ್ತಿರವಾದೆವು. ಏನೇ ಬೇಕಿದ್ರೂ ಉತ್ತರ ನೀಡುವವರ ಸಂಖ್ಯೆಯು ಅಧಿಕವಾಯಿತು. ಯಾರಿಲ್ಲವೆಂಬ ಕೊರಗು ದೂರಾಗತೊಡಗಿತು. ಸ್ನೇಹ ಸಂಪಾದನೆಯೊಂದಿಗೆ ಬದುಕಲ್ಲಿ ಎಲ್ಲವನ್ನ ಸಾಧಿಸಬಲ್ಲೆನೆಂಬ ಹಠವು ಇನ್ನೂ ಗಟ್ಟಿಯಾಗತೊಡಗಿತು. ಈ ಧೈರ್ಯದಲ್ಲಿ ನನ್ನ ತಂಗಿಯರನ್ನ ಉತ್ತಮವಾಗಿ ಓದಿಸಿ ನನ್ನ ತಾಯಿಯನ್ನ ಸುಖವಾಗಿ ಬದುಕಿನಲ್ಲಿ ನಡೆಸಬಲ್ಲೆನೆಂಬ ಕನಸು ಖಂಡಿತ ನನಸಾಗುತ್ತದೆಂದು ಎಣಿಸಿದೆ.
ಮನೆಯಲ್ಲಿದ್ದವರಿಗೂ ಧೈರ್ಯದಿಂದ ಸಂತೈಸುವ ಮಟ್ಟಕ್ಕೆ ನಾ ಬೆಳೆದೆ. ಒಂದಂತೂ ಸತ್ಯ, ನನ್ನ ಮನಸ್ಸೀಗ ಮೊದಲಿನಂತೆ ಬಾಡಿರಲಿಲ್ಲ. ಕೆಲಸದಲ್ಲಿ ನನಗಿದ್ದ ನೆಮ್ಮದಿಯು ನನ್ನ ಮನಸ್ಸನ್ನ ಗಟ್ಟಿಗೊಳಿಸಿತ್ತು. ಇದಕ್ಕೆ ನನಗೆ ದೊರೆತ ಹೊಸ ಸ್ನೇಹಿತ ವಲಯವು ಮುಖ್ಯವಾಗಿತ್ತು. ಇನ್ನೂ ನನಗಿಂತ ಚೆನ್ನಾಗಿ ನನ್ನ ಸಹೋದರಿಯರು ಓದಿದಲ್ಲಿ ಅವರಿಗೆ ನನಗಿಂತ ಉತ್ತಮ ಅವಕಾಶಗಳು ಸಿಗುತ್ತವೆ. ಅವರ ಮೇಲಿನ ಅಮ್ಮನ ಜವಾಬ್ದಾರಿಯು ಕಡಿಮೆಯಾಗುತ್ತದೆ, ಕೊರಗು ಕುಟುಂಬದಿಂದ ದೂರಾಗುತ್ತದೆ ಎಂದು ಆಶಾವಾದದಲ್ಲಿ ದಿನ ದೂಡುತ್ತಾ ಸಾಗುತ್ತಿದ್ದೆ. ದಿನಗಳು ಸಾಗಿದಂತೆ ವರ್ಷವೂ ಕಳೆಯಿತು. ತಂಗಿಯರು ಉತ್ತಮವಾಗಿ ಓದ್ತಾ ಇದ್ರು. ಅದರಲ್ಲಿ ಒಬ್ಬಳು ಒಂದು ವರ್ಷ ಓದಿದಲ್ಲಿ ಬಿ ಎಸ್ ಸಿ ಮುಗೀತದೆ. ಇನ್ನೊಬ್ಬಳು ಈಗ ಪಿ ಯು ಸಿ ಮುಗಿಸಿ ಬಿ ಕಾಂ ಸೇರಿದ್ದಾಳೆ. ಏನೇ ಆದ್ರೂ ಒಬ್ಬಳು ತಂಗಿ ಸಹ ಮುಂದಿನ ವರ್ಷದಿಂದಲೇ ಪದವಿ ಮುಗಿಸಿ ನನ್ನೊಂದಿಗೆ ಕೆಲಸಕ್ಕೆ ಬರಬೇಕೆಂದು ಆ ತೊರೆಯುತ್ತಿದ್ದಾಳೆ. ಆದರೆ ನನಗೆ ಅವಳನ್ನ ಇನ್ನೂ ಹೆಚ್ಚು ಓದಿಸ್ಬೇಕೆಂಬ ಹಂಬಲ. ಆದರೆ ಎಲ್ಲವೂ ನಮ್ಮ ಕುಟುಂಬದ ಆದಾಯವನ್ನು ಅವಲಂಬಿಸಿದೆ. ಎಲ್ಲವನ್ನು ಕಾಯ್ದು ನೋಡೋಣವೆನ್ನುತ್ತಾ ದಿನ ಸಾಗತೊಡಗಿದೆ. ಒಂದು ದಿವಸ ಸಂಜೆ ಕಂಪನಿಯಿಂದ ಬಂದವಳು ಸ್ವಲ್ಪ ವಿಶ್ರಾಂತಿ ಪಡೆಯುತ್ತಾ ಫೇಸ್ಬುಕ್ ನೋಡ್ತಿದ್ದೆ. ಆಗ ಹಿರಿಯರೊಬ್ಬರಿಂದ ವರದರಾಜ್ ಎಂಬ ಹೆಸರಿನಿಂದ ಒಂದು ಸ್ನೇಹದ ಕೋರಿಕೆ ಬಂತು. ಅವರು ನನಗೆ ಪರಿಚಿತರಲ್ಲ, ಯಾರೆಂದು ಯೋಚಿಸಿದೆ. ಅವರ ಟೈಮ್ ಲೈನ್ ಹುಡುಕಿ ನೋಡಿದೆ. ಅದರ ತುಂಬ ಅನೇಕ ಜನ ಹೆಣ್ಮಕ್ಳು ಅಪ್ಪ ಎಂದು ಸ್ಟೇಟಸ್ ಹಾಕಿದ್ದನ್ನ ಕಂಡೆ. ಇವರು ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿದ ಬಣ್ಣದ ಛಾಯಾಚಿತ್ರಗಳು ನನ್ನನ್ನು ಇನ್ನಷ್ಟು ವಿಸ್ಮಯಗೊಳಿಸಿತು. ನೊಂದ ಮನಕ್ಕೆ ಉತ್ತಮ ಛಾಯಾಚಿತ್ರಗಳು ಮಂದಹಾಸ ಮೂಡಿಸಬಲ್ಲವು. ನನಗೂ ಅಪ್ಪನಿಲ್ಲದ ಕೊರಗು. ಏನನ್ನೂ ತೀರಾ ಯೋಚಿಸದೆ ಸ್ನೇಹ ಕೋರಿಕೆಯನ್ನ ಸ್ವೀಕರಿಸಿದೆ. ಆ ಹಿರಿಯರಿಂದ ಕೂಡಲೇ ಧನ್ಯವಾದಗಳು ಮಗಳೇ ಎಂದು ಪ್ರತಿಕ್ರಿಯೆ ಬಂತು. ಅಪ್ಪನಿಲ್ಲದ ನನ್ನ ಮನಕ್ಕೆ ಖುಷಿಯ ಪರಿಧಿಗೆ ಮಿತಿಯೇ ಇರಲಿಲ್ಲ. ಸದ್ದಿಲ್ಲದೆ ಮನ ಸಂಭ್ರಮಾಚರಣೆಯಲ್ಲಿ ತೊಡಗಿತು. ದಿನವೂ ನಿತ್ಯ ಶುಭೋದಯ ಅವರಿಂದಲೇ. ಅದು ಅವರು ಸೆರೆ ಹಿಡಿದ ಛಾಯಾಚಿತ್ರದ ಸುಂದರ ಚಿತ್ರದೊಂದಿಗೆ ಮುಂಜಾನೆಯ ಸೊಬಗು ಇನ್ನಷ್ಟು ಸುಂದರವಾಯಿತು. ನಿತ್ಯ ನನ್ನ ಒಡನಾಟದ ಭಾಗವಾಗತೊಡಗಿದ್ರು. ಆ ಹಿರಿಯ ಜೀವದ ಪ್ರೊಫೈಲ್ ಪಿಕ್ಚರ್ ನೋಡುತ್ತಿದ್ದಂತೆ ಏನೋ ಮುಗ್ಧತೆಯ ಭಾವ, ಏನೋ ಸರಳ ಸಜ್ಜನಿಕೆಯ ಮೂರ್ತಿಯ ರೂಪಕದಂತೆ ಭಾಸ. ಮನದ ತುಂಬ ಮೆತ್ತನೆ ಆ ಹಿರಿಯರು ಪೂಜನೀಯ ಸ್ಥಾನದಲ್ಲಿ ಆಸೀನರಾಗತೊಡಗಿದ್ರು. ನನಗೆ ಊಟ, ನಿದ್ದೆ, ಕೆಲಸ ಎಲ್ಲದರಲ್ಲೂ ಮಗಳೇ ಜಾಗರೂಕ. ಇದು ಬೆಂಗಳೂರು, ಅಲ್ಲಿ ನೋಡು ಮೊನ್ನೆಯ ದಿವಸ ಏನೆಲ್ಲ ಆಯ್ತು ಮಗಳೇ, ದಯಮಾಡಿ ಆ ರಸ್ತೆಯಲ್ಲಿ ನೀನು ಸಾಗಬೇಡ, ಆ ಹೋಟೆಲ್ನಲ್ಲಿ ಫುಡ್ ಸರಿ ಇರಲ್ಲ, ಬೀದಿ ಬದಿಯ ಊಟ ಬೇಡವೇ ಬೇಡ, ದಯವಿಟ್ಟು ಮನೆಯಿಂದಲೇ ಏನನ್ನಾದರೂ ತೆಗೆದುಕೊಂಡು ಹೋಗು, ಆರೋಗ್ಯದ ಕಡೆ ಗಮನ ವಹಿಸು, ಒಂದು ವೇಳೆ ಸಾಧ್ಯವಾಗದೇ ಇದ್ರೆ ಮಗಳೇ ಹೋಟೆಲ್ನಲ್ಲಿ ನೀನು ಜ್ಯೂಸ್ ಕುಡಿಬೇಡ, ಟೀ ಕುಡಿಬೇಡ, ಬೆಳಗ್ಗೆ ತಪ್ಪದೆ ದೇವಸ್ಥಾನಕ್ಕೆ ಹೋಗು, ನಿರ್ಮಲ ಮನದಿಂದ ಬೇಡು, ನಿನಗೂ ನಿನ್ನ ಕುಟುಂಬಕ್ಕೂ ಆ ದೇವರು ಖಂಡಿತ ಒಳಿತನ್ನ ಮಾಡುತ್ತಾನೆ. ಹೀಗೆಲ್ಲ ಅವರ ಹಾರೈಕೆ, ಅವರ ಚಡಪಡಿಕೆ ನೋಡಿ ನನಗಿದು ಯಾವುದೋ ಜನ್ಮದಲ್ಲಿ ಇವರು ನನಗೆ ಖಂಡಿತ ತಂದೆಯಾಗಿದ್ದವರು, ಇವರು ನನಗೆ ಮುಂದಿನ ಜನ್ಮದಲ್ಲಿ ಖಂಡಿತ ತಂದೆಯಾಗಲಿ ಎಂಬ ಬಯಕೆಯಂತೂ ಕಾಡ್ತಿತ್ತು. ದಿನ ಕಳೆದಂತೆ ನಮ್ಮಿಬ್ಬರ ನಡುವೆ ಅಗಾಧವಾದ ಸಂಬಂಧವು ನೆಲೆಯಾಯಿತು. ನಾನು ನನ್ನ ಮನೆಯ ಬಗ್ಗೆ ಎಲ್ಲವನ್ನೂ ಅವರೊಂದಿಗೆ ಮುಚ್ಚುಮರೆ ಇಲ್ಲದೆ ಹೇಳಿದೆ. ನಿಮ್ಮೊಂದಿಗೆ ನಾನಿದ್ದೇನೆ ಎಂದು ಅವರು ಸದಾ ಹೇಳ್ತಿದ್ರು. ನೀನು ನನಗೆ ಮಗಳಲ್ವೇ, ಯಾಕೆ ಅಂಜಿಕೆ ಎನ್ನುತ್ತಿದ್ದಂತೆ ನನ್ನ ಕಣ್ಣಲ್ಲಿ ಕಾರಣ ನುಡಿಯದೆ ಹನಿಗಳು ಉದುರಲಾರಂಭಿಸಿದ್ದವು. ಎಲ್ಲವೂ ಆ ಹಿರಿಯ ಜೀವದ ಕರುಣಾಭಾವದ ಒಲ್ಮೆ, ಎಲ್ಲವೂ ನಾ ಪಡೆದ ಪುಣ್ಯವೆಂದು ದೇವರಿಗೆ ದಿನವೂ ಧನ್ಯವಾದ ಮನದಲ್ಲಿ ನುಡಿಯತೊಡಗಿದೆ. ದೇವಸ್ಥಾನಕ್ಕೆ ಅವರ ಅಣತಿಯಂತೆ ನಿತ್ಯವೂ ಹೋಗತೊಡಗಿದೆ. ಆ ದೇವರಲ್ಲಿ ನಾನೀಗ ಬೇಡ್ತಾ ಇರುವೆ, ದೇವ್ರೇ, ನನ್ನ ಕುಟುಂಬದ ಜೊತೆ ಆ ಹಿರಿಯರನ್ನು ಚೆನ್ನಾಗಿಡು, ನಿನ್ನಿಂದಲೇ ದೊರೆತ ರತ್ನ ಇವರು. ದೇವ್ರೇ, ನಾನು ನಿನಗೆ ನಿತ್ಯ ಋಣಿ. ಎಂದಿಗೂ ಮಾಸದ ವರವಾಗಿ ವರದರಾಜರನ್ನ ನೀನು ನಮ್ಮ ಕುಟುಂಬಕ್ಕೆ ಕರುಣಿಸಿದೆ. ಇದು ನಮ್ಮ ಪಾಲಿನ ವರ. ಒಂದು ದಿನ ಆ ಹಿರಿಯರು ನನಗೆ ತಮ್ಮ ಮನೆಗೆ ಆಮಂತ್ರಿಸಿದ್ರು. ಈಗ ನಾನವರಿಗೆ ಅಪ್ಪಾಜಿ ಎಂದು ಬಾಯಿ ತುಂಬ ಕರೆದಾಗ ಅವ್ರಿಗೆ ಅದುವೇನೋ ನೆಮ್ಮದಿ. ನನಗೂ ಅಷ್ಟೇ, ಅವರನ್ನ ಅಪ್ಪಾಜಿ ಎಂದು ಕರೆದ್ರೆ ಒಂದೊತ್ತು ಊಟಕ್ಕಿಂತ ಹೆಚ್ಚು. ಒಂದೊಮ್ಮೆ ನಾನು ನಮ್ಮ ಮನೆಗೆ ಕರೆ ಮಾಡಿ ಮಾತಾಡೋದನ್ನ ಮರೆತರೂ ಈ ನನ್ನ ಅಪ್ಪನನ್ನ ನಾನು ಮರೆತಿರಲಿಲ್ಲ. ಅವರು ಮತ್ತು ನನ್ನ ನಡುವೆ ಅದೇನೋ ಹಾಲು ಜೇನಿನಂತ ಮಧುರ ಸಂಬಂಧ ಏರ್ಪಟ್ಟಿತ್ತು. ಅವರ ಕೋರಿಕೆಯಂತೆ ಅವರ ಮನೆಗೆ ಹೋದೆ. ಅಲ್ಲಿ ಅವರು ತಮ್ಮ ಮಗಳು ಸುನೀತಾಳನ್ನ ನನಗೆ ಪರಿಚಯಿಸಿದ್ರು. ವರದರಾಜರವರ ಮಡತಿಯು ತೀರಿ ಹೋಗಿ ಅನೇಕ ವರ್ಷಗಳಾಗಿತ್ತು. ಮಗಳು ಸುನೀತಾಳಿಗೆ ತಂದೆ ವರದರಾಜ್ರವರೇ ಅಪ್ಪ ಅಮ್ಮ ಎಲ್ಲವೂ ಆಗಿದ್ರು. ಅವರ ಒಬ್ಬನೇ ಮಗ ಅಮೆರಿಕದಲ್ಲಿದ್ದಾನಂತೆ. ಅಲ್ಲಿ ಅವನು ಒಬ್ಬ ಒಳ್ಳೆಯ ಸಾಫ್ಟ್ವೇರ್ ಇಂಜಿನಿಯರ್ ಎಂದು ಅವನ ಫೋಟೋ ಎಲ್ಲವನ್ನ ನನಗೆ ತೋರಿಸಿದ್ರು. ಅವನು ಅಲ್ಲೇ ಮದುವೆಯಾಗಿ ಉಳಿಯುವುದಾಗಿ ನಿರ್ಧರಿಸಿದ್ದಾನೆಂದು ಭಾವುಕರಾದರು. ಅವರ ಮುಖ ನೋಡಿ ನನಗೂ ಕಣ್ಣಲ್ಲೇ ನೀರು ಹನಿದಂತೆ. ಆದರೂ ತೋರಿಸಿಕೊಳ್ಳದೆ ಅವರನ್ನ ಸಮಾಧಾನಿಸಿದೆ. ಅವರ ಮಗಳು ಸುನೀತಾ ಕನ್ನಡದಲ್ಲಿ ಎಂ ಎ ಮಾಡಿದವರು. ಜಯನಗರ ಕಾಲೇಜಿನಲ್ಲಿ ಗೆಸ್ಟ್ ಲೆಕ್ಚರ್ ಆಗಿ ಕೆಲಸ ಮಾಡ್ತಿದ್ದಾರೆಂದು ತಿಳಿದೆ. ಅವರಿಗೆ ಕನ್ನಡ ಸಾಹಿತ್ಯವೆಂದರೆ ವಿಪರೀತ ಪ್ರೀತಿ. ಅವರ ಸ್ನೇಹವನ್ನ ಸಂಪಾದಿಸಿದೆ. ಅದು ನನಗೆ ದೊರೆತ ಇನ್ನೊಂದು ರತ್ನವೆನಿಸಿತು. ಮಧ್ಯಾಹ್ನದ ಊಟ ಅವರ ಮನೆಯಲ್ಲೇ. ನನಗೆ ದೇವತಾ ಮನುಷ್ಯ ಚಿತ್ರದಲ್ಲಿನ ಅಣ್ಣವರು ಸುಧಾರಾಣಿ ಅಭಿನಯದ ನಿನ್ನಂತ ಅಪ್ಪ ಇಲ್ಲ ಒಂದೊಂದು ಮಾತು ಬೆಲ್ಲ ಹಾಡು ಮನದಲ್ಲಿ ನನ್ನ ಅರಿವಿಲ್ಲದೆ ಗುನುಗತೊಡಗಿತು. ಅದರಲ್ಲಿ ವರದರಾಜ್ ತಂದೆಯಾಗಿ ನಾನು ಮಗಳಾಗಿ ನಲಿದಂತೆ ಮೆತ್ತನೆ ಸೋನೆ ಮಳೆ ಸುರಿದಂತೆ ಅನುಭೂತಿ. ಒಂದು ದಿನ ಅವರ ಮಗಳು ಸುನೀತಾ ನನಗೆ ಕರೆ ಮಾಡಿ, ಭಾನುವಾರ ಸಂಜೆ ಒಂದು ಸುಂದರ ಸಮಾರಂಭ, ಅಲ್ಲಿ ಅನೇಕ ಜನ ಕವಿಗಳು ಬಂದು ಕವಿತೆ ವಾಚಿಸಿ ರಂಜಿಸಲಿದ್ದಾರೆ, ಬನ್ನಿ ಅಂದ್ರು. ಜೊತೆಗೆ ಆ ಹಿರಿಯರಾದ ವರದರಾಜ್ರವರು ಬರಲಿದ್ದಾರೆಂಬುದು ಇನ್ನೊಂದು ಹೆಮ್ಮೆ. ಆ ಸುಂದರ ಸಮಾರಂಭಕ್ಕೆ ನಾನು ಹೋದೆ. ಅಲ್ಲಿ ಅನೇಕ ಜನ ಕವಿಗಳು ರಾಜ್ಯದ ನಾನಾ ಮೂಲೆಯಿಂದ ಬಂದವರು. ಎಲ್ಲರೂ ಒಂದೊಂದು ಕವಿತೆಯನ್ನ ಓದಿದ್ರು. ಅದರಲ್ಲಿ ಕುಮಾರ್ ಎಂಬುವರು ಅಪ್ಪನೆಂಬ ಅದ್ಭುತ ಎಂಬ ಕವಿತೆಯನ್ನ ಓದಿದ್ರು. ಆ ಕವಿತೆಯ ಪ್ರತಿ ಸಾಲು ನನ್ನ ಮನದ ಮನೆಯನ್ನ ತಟ್ಟಿತು. ಅಪ್ಪನ ಕೊರಗನ್ನ ನೀಗಿತು. ಅಮ್ಮನೆಂದರೆ ಮಮತೆ, ಅಪ್ಪನೆಂದರೆ ಭದ್ರತೆ, ಸದಾ ಮಡದಿ ಮಕ್ಕಳ ಭವಿಷ್ಯಕ್ಕಾಗಿ ಬದುಕನ್ನೇ ಮುಡಿಪಿಟ್ಟು ಬೆಳಗುವ ಕರ್ಪೂರದ ಹಣತೆ. ಇದನ್ನ ಓದುತ್ತಿದ್ದಂತೆ ಪಕ್ಕದಲ್ಲೇ ಕುಳಿತಿದ್ದ ಹಿರಿಯ ಚೇತನ ವರದರಾಜರನ್ನ ನೋಡಿದ್ದೆ. ದೇವತಾ ಮನುಷ್ಯರಾಗಿ ಕಂಡರು. ನಿಜವಾಗ್ಲೂ ಆ ಕವಿ ಕುಮಾರ್ ಓದಿದ ಕವಿತೆ ನನ್ನ ಫೇವ್ರೆಟ್ ಕವಿತೆ ಆಯ್ತು. ಆತ ಕವಿತೆ ಓದಿ ಮುಗಿಸಿ ಬಂದವನೇ ನನ್ನ ಪಕ್ಕದಲ್ಲಿದ್ದ ಅಪ್ಪಾಜಿಯವರ ಕಾಲಿಗೆ ಬಿದ್ದು, ಅಪ್ಪಾಜಿ, ಈ ಕವಿತೆ ನಿಮಗೆ ಅರ್ಪಣೆ ಎಂದ. ಆತ ಅರಿವಿಲ್ಲದೆ ನನಗೂ ಆತ್ಮೀಯನಾದ. ಕಾರ್ಯಕ್ರಮ ಮುಗಿದೊಡನೆ ಎಲ್ಲರೂ ಒಂದೆಡೆ ಕೂತು ಊಟ ಮಾಡಿದೆವು. ಏನೋ ಹೊಸ ಆತ್ಮೀಯತೆ, ಹೊಸ ಜಗದ ಪರಿಚಯ, ಮತ್ತೆ ಮತ್ತೆ ಮನಕ್ಕೆ ಪುಳಕವೆನ್ನಿಸುವ ಗಳಿಗೆಗಳು ದಿನದಿಂದ ದಿನಕ್ಕೆ ಬಾಳಲ್ಲಿ ಮೂಡತೊಡಗಿತು. ಹೊಸ ಸ್ನೇಹದ ಪೂರ್ವ ಗಟ್ಟಿಯಾಗತೊಡಗಿತು. ನನಗೆ ಕುಮಾರ್ ಇತ್ತೀಚೆಗೆ ತುಂಬಾ ಆತ್ಮೀಯರೆನಿಸಿದ್ರು. ಅವರಿಗೂ ಹಿರಿಯರೆಂದ್ರೆ ಬಹಳ ಗೌರವ.
ಅವರ ಆ ನಡೆ ನನ್ನನ್ನು ಅವರತ್ತ ಇನ್ನೂ ಹೆಚ್ಚು ಆಕರ್ಷಿತಗೊಳಿಸಿತು. ಹಾಗೆ ಇನ್ನೂ ಅನೇಕ ಸ್ನೇಹಿತರನ್ನ ಹೆಚ್ಚಿಸಿಕೊಂಡೆ. ನನ್ನ ಸ್ನೇಹಿತೆಗೂ ಎಲ್ಲವನ್ನ ಹೇಳಿದೆ. ಆಕೆಯು ಸಂತಸಪಟ್ಟಳು. ಜೊತೆಗೆ ಎಚ್ಚರಿಕೆಯ ನುಡಿಗಳನ್ನು ಹೇಳಿದಳು. ಅತಿ ಆತ್ಮೀಯತೆ ಹಿತವಲ್ಲ, ಅತಿಯಾಗಿ ಖಾಸಗಿ ವಿಚಾರಗಳನ್ನ ಯಾರಲ್ಲೂ ಹೇಳ್ಕೋಬೇಡ, ಜಾಗ್ರತೆ ಎಂದಳು. ಅವಳ ಸಂಬಂಧಿಯವರಿಗೆ ಅನಾರೋಗ್ಯದ ಕಾರಣ ತುರ್ತಾಗಿ ಒಂದು ದಿನ ಸ್ನೇಹಿತೆ ಊರಿಗೆ ಹೊರಟಳು. ಆಗ ನಾನು ಮನೆಯಲ್ಲಿ ಒಬ್ಬಳೇ ಇದ್ದೆ. ಬೇಸರವಾಗತೊಡಗಿತು. ಹಾಗೆಯೇ ಅಪ್ಪಾಜಿಗೆ ಕರೆ ಮಾಡಿದೆ. ಮಾತಾಡುತ್ತಾ ಗೆಳತಿ ಊರಿಗೆ ಹೋಗಿದ್ದಾಳೆಂದೆ. ಅವರು ನಮ್ಮ ಮನೆಗೆ ಬಾ, ಇಲ್ಲಿ ಸುನೀತಾ ಕೂಡ ಇದ್ದಾಳೆ, ಅಲ್ಲಿ ಒಬ್ಳೆ ಯಾಕೆ ಇರುವೆ ಎಂದರು. ಅವರ ಮಾತಿನಂತೆ ನನಗೂ ಹಿತವೆನಿಸಿ ಒಂದೆರಡು ದಿನ ಸ್ನೇಹಿತೆ ಬರೋವರೆಗೂ ಅವರ ಮನೆಗೆ ಹೋದೆ. ಅಲ್ಲಿ ಅವರ ಮನೆಯಲ್ಲಿ ನಾನಿದ್ದಾಗ ಆಗಾಗ್ಗೆ ಕುಮಾರ್ ಬರ್ತಾ ಇದ್ರು. ಭಾನುವಾರ ಹಾಗೆಯೇ ಸುನೀತಾ ಕುಮಾರೊಂದಿಗೆ ಹಾಗೆಯೇ ಒಂದು ಸುತ್ತು ಹಾಕಿ ಬಂದೆ. ಮೂರು ದಿನಗಳ ನಂತರ ಗೆಳತಿ ಮನೆಗೆ ಬಂದೊಡನೆ ನಾನು ಹೋದೆ. ಗೆಳತಿಯೊಂದಿಗೆ ಮನೆಗೆ ಬಂದು ಎಲ್ಲವನ್ನೂ ಹೇಳುತ್ತಾ ಕುಳಿತೆ. ಆಗ ಒಮ್ಮೆ ಅವಳು ಚಕಿತಳಾಗಿ, ನಿನ್ನಪ್ಪ ನಿಜವಾಗ್ಲೂ ಅದ್ಭುತ, ನಿನಗೆ ಅವರ ಪರಿಚಯ ಸಿಕ್ಕಿದ್ದು ತುಂಬಾ ಒಳ್ಳೇದಾಯ್ತು, ಇಲ್ಲದೆ ಹೋಗಿದ್ದಲ್ಲಿ ನನಗೆಷ್ಟು ಕಷ್ಟವಿತ್ತು ಎಂದು ನನ್ನ ಕಿವಿ ಹಿಂಡಿದಳು. ಅದು ಕೂಡ ಸತ್ಯವೇ ಎನಿಸಿತು. ಒಂದೆರಡು ದಿನಗಳ ನಂತರ ಕುಮಾರ್ ನನಗೆ ಮೆಸೇಜ್ ಮಾಡಿ, ನಿಮ್ಮ ಮೇಲೆ ಒಂದು ಶೃಂಗಾರ ಕವಿತೆ ಬರೆದಿರುವೆ ಎಂದರು. ಹೌದೇ, ಏನದು ಎಂದೆ. ಕೂಡಲೇ ಅವರೊಂದು ಕವಿತೆಯನ್ನ ಕಳುಹಿಸಿದ್ರು. ಓದಿದೆ. ನೀನಿಲ್ಲದೆ ರಾತ್ರಿ ಮುಗಿಯುವುದೇ ಇಲ್ಲ, ಸುಮಬಾಲೆ, ನೀನಿಲ್ಲದೆ ಈ ತನುವು ತಣಿಯುವುದೇನು ರತಿಯೇ ಎಂದು ಕವಿತೆ ಸಾಗಿತ್ತು. ದೇಹದ ಉಬ್ಬು ತಗ್ಗುಗಳ ವರ್ಣನೆ ಮಿತಿ ಮೀರಿತು. ಪ್ರತಿ ಸಾಲಲ್ಲೂ ಸುಮಾ ಎಂದು ನನ್ನ ಹೆಸರಿನ ಬಳಕೆ ನನಗೆ ಮುಜುಗರ, ಅಸಹ್ಯ ಮತ್ತು ಕಸಿವಿಸಿ ಆಯಿತು. ಹೆಣ್ಣಿನ ದೇಹದ ವರ್ಣನೆ, ಮಿಲನಕ್ಕೆ ಆ ತೊರೆಯುವುದು, ಅದೆಂಥ ಪ್ರೀತಿ, ಅದೆಂಥ ಕವಿತೆ, ಇದೆಂಥ ಹೊಲಸು, ಇದು ಸಾಹಿತ್ಯವೇ? ಖಂಡಿತ ಅಲ್ಲ, ಕಾಮೋದ್ರೇಕಿಸುವ ಹೊಲಸು ಮಾತು ಎನ್ನುತ್ತಾ ಏನನ್ನೂ ಉತ್ತರಿಸದೆ ಸುಮ್ಮನಾದೆ. ಆದರೆ ಕುಮಾರ್ ಮೆಸೇಜ್ ಮಾಡುವುದನ್ನು ಮಾತ್ರ ನಿಲ್ಲಿಸಲಿಲ್ಲ, ನಿರಂತರ ಮಾಡುತ್ತಲೇ ಇದ್ದ. ನನಗೆ ಎದೆ ಬಡಿತ ಜೋರಾಗತೊಡಗಿತು. ಇದೇನೆಂದು ಅರಿವಾಗದೆ ಗೆಳತಿ ಬರುವುದನ್ನೇ ಕಾಯ್ದು ಕುಳಿತೆ. ಆದರೆ ಇಂದು ಗೆಳತಿ ಬರುವುದು ಮಾತ್ರ ಬೇಕೋ ತಡವಾಗತೊಡಗಿತು. ಏನಾದರಾಗ್ಲಿ ಎಂದು ಕೂಡಲೇ ಸುನೀತಾಳಿಗೆ ಮೆಸೇಜ್ ಮಾಡಿದ್ದೆ. ಈ ಕವಿತೆಯ ಅರ್ಥವೇನು ಹೇಳಿ ಎಂದೆ. ಅವರು ಉತ್ತರಿಸಲಿಲ್ಲ. ಅವರು ಏನೋ ಒತ್ತಡದಲ್ಲಿರ್ಬೋದೆಂದು ಸುಮ್ಮನಾದೆ. ಮೆಸೇಜ್ ಮಾಡುವುದೇಕೆಂದು ಸುನೀತಾರಿಗೆ ಕರೆ ಮಾಡಿದ್ದೆ. ಹೀಗೆ ಕುಮಾರ್ ನನ್ನ ಮೇಲೊಂದು ಕವಿತೆ ಬರೆದಿದ್ದಾರಂತೆ, ಈ ರೀತಿ ನೋಡಿ ಎಂದು ಹೇಳಿದೆ. ಅವರು ಜೋರಾಗಿ ನಕ್ಕರು. ಇಲ್ಲಿ ಇದೆಲ್ಲ ಮಾಮೂಲಿ, ಅದನ್ನ ನೆಗ್ಲೆಕ್ಟ್ ಮಾಡಿ ಸುಮ್ಮನೆ ಡಿಲೀಟ್ ಮಾಡಿ ಸುಮ್ಮನಾಗಿ, ಜಾಸ್ತಿ ಯೋಚಿಸಿ ತಲೆ ಹಾಳು ಮಾಡ್ಕೋಬೇಡಿ ಎಂದ್ರು. ಇದೇ ಚರ್ಚಿಸುತ್ತಾ ಹೋದಲ್ಲಿ ನಿಮ್ಗೆ ಬೇಸರ ಎಂದ್ರು. ಆದ್ರೂ ಆತ ಒಂದು ಹೆಣ್ಣು ಪರಸ್ತ್ರೀಯ ಬಗ್ಗೆ ಇಷ್ಟು ಹಗುರವಾಗಿ ಕೀಳಾಗಿ ವರ್ಣಿಸುವುದು ತಪ್ಪಲ್ವೇ ಎಂದೆ. ಅದಕ್ಕೆ ಹೌದು, ನೀವೇನ್ ಮಾಡಬಲ್ಲರಿ, ಆತನ ಮೇಲೆ ಕೇಸು ದಾಖಲಿಸಿ ಓಡಾಡ್ತಿರೋ, ಈ ಗಲಾಟೆ ನಿಮ್ಮ ಮನೆಯವ್ರಿಗೂ ಇಡೀ ಊರಿಗೂ ಗೊತ್ತಾಗುತ್ತದೆ, ಅದು ಬೇಕೋ ಎಂದ್ರು. ಒಮ್ಮೆಲೆ ಮೈ ನಡುಗಿತು. ಇನ್ನು ನನಗೂ ಮದುವೆ ಆಗಿಲ್ಲ, ನಾನು ಸರಿಯಿಲ್ಲ ಅಂದ್ರೆ ನಾಳೆ ನನ್ನ ತಂಗಿಯರಿಗೂ ಮದುವೆ ಮಾಡಿಸುವುದು ಕಷ್ಟ. ಇದೆಲ್ಲ ಜಗಳ ರೋದನೆ ಯಾಕೆ? ಸುನೀತಾ ಹೇಳಿದಂತೆ ಪಾಲಿಗೆ ಬಂದದ್ದು ಕರ್ಮ ಎಂದು ಸುಮ್ಮನಾಗುವುದೇ ಒಳಿತೆಂದುಕೊಂಡೆ. ಮನೆಯಲ್ಲಿ ಅಪ್ಪಾಜಿ ಇದ್ದಾರೆ ಎಂದೆ. ಅದಕ್ಕವಳು ಇಲ್ಲ, ಹಳ್ಳಿಗೆ ಹೋಗಿದ್ದವರು ಇನ್ನೂ ಬಂದಿಲ್ಲವೆಂದಳು. ಮೊನ್ನೆ ಕುಮಾರ್ ಮನೆಗೆ ಬರಲು ನೀವೇ ಆತನಿಗೆ ಫೋನ್ ಮಾಡಿ ಹೇಳಿದ್ದಂತೆ, ಅದಕ್ಕಾಗಿ ಆತ ಬಂದಿದ್ದ ಎಂದ್ರು. ನನಗೆ ಮತ್ತೆ ಭಯವಾಯಿತು. ನಾನಂತೂ ಹೇಳಿಲ್ಲ. ಇದೆಲ್ಲ ಕುಮಾರ್ ಮಾಡಿರುವ ವ್ಯವಸ್ಥಿತ ಪಿತೂರಿ. ಆದರೂ ಅಪ್ಪಾಜಿಯವರ ಮನೆಯಲ್ಲಿ ವಿಡಿಯೋ ಮಾಡಲು ಈತನಿಗೆ ಯಾರಾದರೂ ಸಹಕರಿಸಲೇಬೇಕಲ್ವೇ ಎಂಬ ಅನುಮಾನವಂತೂ ಗಟ್ಟಿಯಾಯಿತು. ಕರೆ ಕಟ್ ಮಾಡಿ ಮತ್ತೆ ಗೆಳತಿಗಾಗಿ ಕಾದು ಕುಳಿತೆ. ಏನೋ ತಪ್ಪಾಗಿದೆ ಎಂದು ಯೋಚಿಸುತ್ತಾ ಕುಳಿತೆ. ಅಪ್ಪಾಜಿಗೆ ಕರೆ ಮಾಡಿದೆ. ಅವರು not reachable ಆಗಿದ್ರು. ನಿನ್ನೆ ಊರಿಗೆ ಹೋಗುವೆ ಎಂದಿದ್ರು, ಇನ್ನೂ ಬಂದಿಲ್ವೇನೋ, ಹಾಗಾಗಿ ಮೊಬೈಲ್ ಸಿಗ್ನಲ್ ಸಿಗುತ್ತಿಲ್ವೇನೋ ಎಂದು ಅವರಿಗೆ ಪುನಃ ಪುನಃ ಕಾಲ್ ಮಾಡಲು ಪ್ರಯತ್ನಿಸುತ್ತಾ ಹಾಗೆಯೇ ಹಾಸಿಗೆ ಮೇಲೆ ಒರಗಿದೆ. ಕಷ್ಟದಲ್ಲಿರುವಾಗಲೇ ಅಪ್ಪಾಜಿಗೆ ಕರೆ ಹೋಗ್ತಿಲ್ಲ, ಎಲ್ಲ ವಿಧಿ ಎಂದು ಗೊಣಗುವುದಾಯಿತು. ಆದರೆ ಈತ ಕುಮಾರಿಂದ ಮೆಸೇಜ್ ಮಾತ್ರ ನಿರಂತರವಾಗಿ ಬರ್ತಿತ್ತು. ನಾನು ಉತ್ತರಿಸಲಿಲ್ಲ. ಮೊಬೈಲ್ ರಿಂಗ್ ಆಗತೊಡಗಿತು. ನೋಡಿದ್ರೆ ಕುಮಾರ್ ಕರೆ ಮಾಡ್ತಿದ್ದ. ಮನದಲ್ಲಿ ಸಿಟ್ಟು ಕುದಿಯುತ್ತಿತ್ತು. ಒಂದೇ ಸಮನೆ ಸಿಟ್ಟಿಗೆ ಬೆವರು ಹಣೆ ಮೇಲೆ ಮೂಡತೊಡಗಿತು. ಫೋನ್ ತೆಗೆದವಳೇ ಅವನಿಗೆ ಇದು ಸರಿಯೇ, ಏನಿದು ಎಂದೆ. ನಿನ್ನಂದದ ವರ್ಣನೆ, ನೀನಿಲ್ಲದೆ ಈ ತನುವು ತಣಿಯುವುದೇನು ಹೇಳು ಸುಮಾ ಎಂದ. ನನ್ನ ಹೆಸರು ಹೇಳಬೇಡ, ಅದೆಂತಹ ಕೀಳು ಭಾಷೆಯಲ್ಲಿ ಬರೆದಿದ್ದೀಯ ನೀನು, ನನ್ನನ್ನು ಅದ್ಯಾವ ದೃಷ್ಟಿಯಲ್ಲಿ ನೋಡಿದ್ದೀಯ, ನಿನಗ್ಯಾರು ಅಕ್ಕ ತಂಗಿ ಇಲ್ವೇ ಎಂದೆ. ನಿನ್ನ ಬಗ್ಗೆ ನನಗಿದ್ದ ಗೌರವವನ್ನೆಲ್ಲ ನಾಶ ಮಾಡಿದೆ, ಏನಿದು, ಈ ರೀತಿ ನೀ ಮಾಡಿದರೆ ನೆಟ್ಟಗಿರುವುದಿಲ್ಲ, ನಿನಗೆ ಸರಿಯಾಗಿ ಬುದ್ಧಿ ಕಲಿಸುವೆ ಎಂದೆ. ಆತ ಒಮ್ಮೆ ಜೋರಾಗಿ ನಗತೊಡಗಿದ್ದ. ನನಗೆ ಸಿಟ್ಟು ಇನ್ನಷ್ಟು ಜೋರಾಯಿತು. ಆತನಿಗೆ ಮನ ಬಂದಂತೆ ಬೈದೆ. ಆತ ಇದಕ್ಕೆಲ್ಲ ಕಾರಣ ಏನು ಗೊತ್ತಾ ಅಂದ. ಅದು ನೀನೇ, ನಿನ್ನ ಅಂದ, ಬೇಕಾದರೆ ಈ ವಿಡಿಯೋ ನೋಡು, ಈಗ ಕಳಿಸಿದ್ದೇನೆ ಎಂದ. ಹೆದರುತ್ತಾ ವಿಡಿಯೋ ವಾಟ್ಸಪ್ನಿಂದ ಡೌನ್ಲೋಡ್ ಮಾಡಿದೆ. ಈಗ ಮಾತ್ರ ಕೈಕಾಲು ನಡುಗಲಾರಂಭಿಸಿತು. ದೇಹದ ಶಕ್ತಿ ಉರುಳಿ ಹೋಯಿತು. ಒಮ್ಮೆಲೆ ಕುಸಿದು ಕುಳಿತೆ. ನನ್ನ ಬೆತ್ತಲೆ ಚಿತ್ರ. ನಾನು ಸ್ನಾನ ಮಾಡುವಾಗ ಮತ್ತು ಬೆಡ್ರೂಮ್ನಲ್ಲಿ ಬಟ್ಟೆ ಬದಲಿಸುವ ವಿಡಿಯೋ ನೋಡು ನೋಡುತ್ತಿದ್ದಂತೆ ಬೆವರು ಹನಿಗಳು ಸುರಿಯಲಾರಂಭಿಸಿದವು. ದೇಹವು ನಡುಗತೊಡಗಿತು. ಏನ್ ಮಾಡ್ಬೇಕೆಂದೇ ತಿಳಿತಿಲ್ಲ. ಇದೆಲ್ಲ ಅಪ್ಪಾಜಿ ಮನೆಯಲ್ಲಿ ಉಳಿದಾಗ ಯಾರೋ ಕದ್ದು ಸೆರೆ ಹಿಡ್ದದ್ದು. ನಡುಗುವ ಮೈಯಲ್ಲಿ ಕಣ್ಣನ್ನ ಬಿಗಿಯಾಗಿ ಹಿಡಿದು ಕುಳಿತೆ. ಆದರೆ ಮೊಬೈಲ್ ಸದ್ದು ಮಾಡುತ್ತಲೇ ಇತ್ತು. ಕುಮಾರ್ ಕರೆ ಮಾಡುತ್ತಲೇ ಇದ್ದ. ಅಷ್ಟರಲ್ಲಿ ಯಾರೋ ಜೋರಾಗಿ ಬಾಗಿಲು ಬಡದಂತೆನಿಸಿತು. ಒಮ್ಮೆಲೆ ಜೋರಾಗಿ ಬೆಚ್ಚಿದೆ. ಮತ್ತಷ್ಟು ಹೆದರುತ್ತಾ ನೋಡಿದೆ. ಗೆಳತಿ ಬಂದಳು. ಅಳುತ್ತಾ ಓಡಿ ಹೋಗಿ ಅವಳನ್ನ ಬಿಗಿದಪ್ಪಿದೆ. ಅವಳು ಏನಾಯ್ತು ಎಂದರೂ ಉತ್ತರಿಸಲಾರದೆ ಕೂಡಲೇ ನೀರನ್ನ ನನ್ನ ನೆತ್ತಿಯ ಮೇಲೆ ಹಾಕಿ ನನಗೆ ನೀರು ಕುಡಿಸಿ ನನ್ನನ್ನ ಸಮಾಧಾನಿಸುತ್ತಾ ಮತ್ತೆ ಮತ್ತೆ ಕೇಳಿದಳು. ಹೆದರದಿರು, ಏನಾಯ್ತು ಹೇಳು ಎಂದಳು. ನನಗೆ ಕಣ್ಣು ಕತ್ತಲೆ ಬಂದಂತಾಗಿ ಮೆತ್ತನೆ ಕಣ್ಮುಚ್ಚಿದೆ. ಎದ್ದು ನೋಡಿದಾಗ ನಾನು ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದೆ. ಹೆದರಿ ಮೂರ್ಛೆ ಹೋಗಿದ್ದನಂತೆ. ಎದ್ದವಳೇ ನನ್ನ ಮೊಬೈಲ್ ಎಲ್ಲಿ ಎಂದು ಕೇಳಿದೆ. ಗೆಳತಿಗೆ ಕೊಂಚ ಕಸಿವಿಸಿ ಆಯಿತು. ಏನಾಯ್ತು ಮೊದಲು ಹೇಳು, ನಿನ್ನ ಮೊಬೈಲ್ ಹೋದ್ರೆ ಇನ್ನೂ ಹೊತ್ತು ತರ್ಬೋದು, ಸುಮ್ಮನಿರು ಎಂದು ಗದರಿದಳು. ಅಯ್ಯೋ, ನನಗೆ ಮೊಬೈಲ್ ಸಿಕ್ಕರೆ ಸಾಕು, ಮೊದಲು ಮೊಬೈಲ್ ಬೇಕು ಎಂದು ಅಳತೊಡಗಿದ್ದೆ. ಅಯ್ಯೋ, ಅದು ಮನೆಯಲ್ಲೇ ಇರಬೇಕು, ನೀನು ತಲೆ ಸುತ್ತಿ ಪ್ರಜ್ಞೆ ತಪ್ಪಿದಾಗ ನಾನು ನಿನ್ನನ್ನು ಮಾತ್ರ ಆಸ್ಪತ್ರೆಗೆ ತಂದೆ, ಮೊಬೈಲ್ ತರುವ ಸಮಯವೇ ಅದು ಎಂದು ಮತ್ತೆ ಗದರಿ, ಮೊದಲು ಏನಾಯ್ತು ಹೇಳು, ಧೈರ್ಯದಿಂದ ಇರು, ಎಲ್ಲದಕ್ಕೂ ನಾನು ನಿನ್ನ ಜೊತೆ ಸದಾ ಇರುವೆ ಎಂದಳು. ಎಲ್ಲವನ್ನೂ ಅಳುತ್ತಾ ಹೇಳಿದೆ. ಕುಮಾರ್ ನನ್ನನ್ನು ಬ್ಲಾಕ್ ಮೇಲ್ ಮಾಡ್ತಿದ್ದಾನೆಂದು, ಅವನು ಹೇಳಿದಂತೆ ಕೇಳದೇ ಇದ್ರೆ ಎಲ್ಲವನ್ನ ಯೂಟ್ಯೂಬ್ಗೆ ಮತ್ತು ಇತರೆಡೆ ಅಪ್ಲೋಡ್ ಮಾಡುವುದಾಗಿ, ಬೇರೆಯವರಿಗೆ ಆ ವಿಡಿಯೋ ಕಳಿಸುವುದಾಗಿ ಬೆದರಿಸಿದ್ದಾನೆಂದೆ. ಅವಳು ಒಮ್ಮೆ ಕೇಳಿ ಹೆದರಿದಂತೆ ಕಂಡರೂ ಧೈರ್ಯವನ್ನೇ ನನಗೆ ಹೇಳುತ್ತಾ, ಸುಮ್ಮನಿರು, ಇದಕ್ಕೆಲ್ಲ ನನ್ನ ಬಳಿ ಉಪಾಯವಿದೆ ಎಂದು ಸಂತೈಸತೊಡಗಿದಳು.
ಈಗ ಅವಳು ಕೂಡ ಅಪ್ಪಾಜಿಯ ನಂಬರ್ಗೆ ಕರೆ ಮಾಡಿದಳು. ಅದು ಈಗಲೂ ಕೂಡ not reachable ಆಗಿತ್ತು. ಈಗ ಮನದ ನಡುಕ ಮತ್ತೆ ಮತ್ತೆ ಹೆಚ್ಚಾಗತೊಡಗಿತು. ಅವರ ಹಳ್ಳಿ ಮನೆಗೆ ಹೋದ ಅಪ್ಪಾಜಿ ಇನ್ನೂ ಬಂದಿಲ್ವೇನೋ? ಅವರು ಬರೋವರೆಗೆ ಅವರನ್ನ ಸಂಪರ್ಕಿಸುವುದೇಗೆ ಎಂಬ ಚಿಂತೆಯಲ್ಲಿ ತೊಡಗಿದೆ. ಮತ್ತೆ ಮತ್ತೆ ನನ್ನ ಅರಿವಿಲ್ಲದೆ ಭಯದಲ್ಲಿ ಬೆವರುಹನಿಗಳು ಸುರಿಯಲಾರಂಭಿಸಿದ್ದವು. ಹೆದರಿಕೆಗೆ ಮತ್ತೆ ಕಣ್ಣು ಮಬ್ಬಾಗಿ ತಲೆ ಸುತ್ತಿದಂತಾಯ್ತು. ಮತ್ತೆ ಸಂತೈಸುವ ಸರದಿ ಗೆಳತಿಯದಾಯ್ತು. ಗೆಳತಿಗೆ ಈ ವಿಷಯವನ್ನ ಯಾರಿಗೂ ಹೇಳ್ಬೇಡವೆಂದೆ. ಅವಳು ಹೌದೆಂದಳು. ಮನೆಗೆ ಫೋನ್ ಮಾಡ್ಬೇಕೆಂದೆ. ಫೋನ್ ಮಾಡಿ ಅಮ್ಮನೊಂದಿಗೆ ಮಾತಾಡ್ಬೇಕೆಂದೆ. ಆದರೆ ಗೆಳತಿ ಈಗ ಬೇಡ, ಸ್ವಲ್ಪ ಸುಧಾರಿಸ್ಕೊ ಎಂದಳು. ಇಲ್ಲ, ದಿನ ರಾತ್ರಿ ಅಮ್ಮನಿಗೆ ನಾನು ಕರೆ ಮಾಡ್ಬೇಕು. ಈಗ ಎರಡು ದಿನವಾಯ್ತು. ನನ್ನ ಮೊಬೈಲ್ ಬೇರೆ ಮನೆಯಲ್ಲಿದೆ. ಅವರು ಏನಾಯ್ತು ಅನ್ನೋ ಭಯದಲ್ಲಿರ್ತಾರೆ. ಒಮ್ಮೆ ಊರಿಗೆ ಕರೆ ಮಾಡು ಎಂದೆ. ಆಯ್ತು ಎಂದು ಗೆಳತಿ ಕರೆ ಮಾಡಿಕೊಟ್ಟಳು. ಅಮ್ಮನಿಗೆ ಏನು ಹೇಳ್ಬೇಡ, ನಾವೇ ಎಲ್ಲವನ್ನ ಬಗೆಹರಿಸೋಣವೆಂದಳು. ನಾನು ಒಪ್ಪಿದೆ. ಅಮ್ಮನಿಗೆ ನನಗೆ ಜ್ವರ ಬಂದಿದೆ, ಹಾಗಾಗಿ ನಿನ್ನೊಂದಿಗೆ ಮಾತಾಡಲು ನಿನ್ನೆ ಆಗ್ಲಿಲ್ಲವೆಂದೆ. ಓ ಹೌದಾ, ನಿನ್ನ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಾ ಇತ್ತು ನಿನ್ನೆಯಿಂದ ಅಂದ್ರು. ಓ, ಕುಮಾರ್ ಒಂದೇ ಸಮನೆ ಕರೆ ಮಾಡ್ತಿದ್ದ, ಆದ್ದರಿಂದ ಬ್ಯಾಟರಿ ಬೇಗನೆ ಮುಗ್ದೋಗಿ ಮೊಬೈಲ್ ಬೇಗನೆ ಸ್ವಿಚ್ ಆಫ್ ಆಗಿದೆ ಎಂದೆಣಿಸಿದೆ ಮನದಲ್ಲಿ. ಅಮ್ಮ ಇತ್ತ, ಆಯ್ತು ಮಗಳೇ, ವಿಶ್ರಾಂತಿ ಪಡೆದುಕೋ, ನಾನು ರಾತ್ರಿ ಫೋನ್ ಮಾಡುವೆ ಎಂದಳು. ಬೇಗನೆ ಮಾತು ಮುಗಿಸಿ ಗೆಳತಿಗೆ ಕೇಳಿದೆ, ನಾನು ಕುಮಾರ್ನಿಂದ ಮುಕ್ತಿ ಪಡೆಯುವುದು ಹೇಗೆ ಎಂದು. ನಾನೀಗ ಅವನ ವಂಚನೆಯಲ್ಲಿ ಸಿಲುಕಿರುವೆ, ಏನ್ ಮಾಡೋದು ಎಂದು ಮತ್ತೆ ರೋಧಿಸತೊಡಗಿದೆ. ಅದಕ್ಕೆ ಗೆಳತಿ, ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ, ಕೊಂಚ ಸಮಾಧಾನವಾಗಿರು, ರೋಧಿಸುವುದು ನಿಲ್ಲಿಸು, ಮೊದಲು ಆಸ್ಪತ್ರೆಯಿಂದ ಮನೆಗೆ ಹೋಗೋಣ, ನೀನು ಧೈರ್ಯದಿಂದ ಇರು ಎಂದಳು. ಅದು ನನಗೆ ಸಾಧ್ಯವೇ ಎನಿಸಿತು. ಮನೆಗೆ ಬಂದು ರೀಚಾರ್ಜ್ ಮಾಡಿ ಆನ್ ಮಾಡಿದೆ. ಕೈ ನಡುಗ್ತಿತ್ತು. ಒಂದರ ಮೇಲೊಂದು ವಾಟ್ಸಪ್ ಮೆಸೇಜ್ಗಳು ಎಲ್ಲ ಕುಮಾರ್ ಕಳಿಸಿದ್ದು. ಮತ್ತಿನ್ನೇನ್ ಕಳಿಸಿದ್ನೋ ಎಂಬ ಭಯದಲ್ಲಿ ನೋಡಿದ್ದೆ. ನೀನು ನನಗೆ ಬೇಗನೆ ಕರೆ ಮಾಡಿ ನಾನು ಹೇಳಿದಂತೆ ನೀನು ಮಾಡಬೇಕು, ಇಲ್ಲದೇ ಇದ್ರೆ ಇನ್ನು ಇಪ್ಪತ್ನಾಲ್ಕು ಗಂಟೆಯೊಳಗೆ ಎಲ್ಲವನ್ನ ಬಹಿರಂಗಪಡಿಸುವೆ, ನೆನ್ಪಿಟ್ಕೋ, ನಿನ್ನ ಜೊತೆಯಲ್ಲಿ ನಿನ್ನ ಮನೆಯವರ ಮಾನವನ್ನು ಹರಾಜಾಕುವೆ ಎಂದು ಖಡಕ್ಕಾಗಿ ಮೆಸೇಜ್ ಮಾಡಿದ್ದ. ಓದಿ ಬೆವರಿ ಹೋದೆ. ಗೆಳತಿ ಅದನ್ನ ನೋಡಿದಳು. ಈಗ ಧೈರ್ಯದಿಂದ ನಾನು ಹೇಳಿದಂತೆ ಕೇಳು ಎಂದಳು. ಏನೆಂದು ಕೇಳಿದೆ. ಆಕೆ ವಿಷಯವನ್ನು ನನಗೆ ಬೇಕಾದ ಕೆಲವೇ ಸ್ನೇಹಿತರಿಗೆ ಹೇಳಿ ಅವರ ಸಹಾಯ ಪಡೆಯೋಣವೆಂದಳು. ನಾನು ಬೇಡವೇ ಬೇಡ ಎಂದೆ. ಹೀಗೆ ಬೇಕಾದರೂ ಸಾಯ್ತೀನಿ, ನೀನು ಯಾರಿಗೂ ಹೇಳ್ಬೇಡ, ಮತ್ತೆ ಇನ್ನೊಂದಾಗುತ್ತೆ, ಪೊಲೀಸ್ ಕೂಡ ಬೇಡ, ಆತ ಗೊತ್ತಾದ್ರೆ ಎಲ್ಲ ಬಹಿರಂಗಪಡಿಸಿದ್ರೆ ನಮ್ಮಮ್ಮ ಬದುಕುಳಿಯಲ್ಲ, ಬೇಡ ಎಂದು ಅಳತೊಡಗಿದೆ. ಆ ಕಡೆಯಿಂದ ಮೊಬೈಲ್ ರಿಂಗ್ ಆಗತೊಡಗಿತು. ಕುಮಾರ್ ಫೋನ್ ಮಾಡ್ತಿದ್ದಾನೆ, ಏನ್ ಮಾಡುವುದೆಂದು ಎದುರಿ ಗೆಳತಿಯನ್ನೇ ನೋಡಿದೆ. ಆಕೆ ಧೈರ್ಯದಿಂದ ಕಾಲ್ ತೆಗೆದುಕೋ, ಏನ್ ಹೇಳ್ತಾನೋ ಮೊದಲು ಕೇಳು, ಹೆದರಿದಂತೆ ನಟಿಸ್ಬೇಡ, ನೀನು ಹೆದರಿದಂತೆ ಕಂಡ್ರೆ ಆತ ಇನ್ನಷ್ಟು ಗಟ್ಟಿಯಾಗುತ್ತಾನೆಂದಳು. ಅವಳ ಮಾತಿನಂತೆ ಕರೆ ತೆಗೆದುಕೊಂಡೆ. ಆ ಕಡೆಯಿಂದ ಒಮ್ಮೆ ಘಾಗೈಸಿ ನಗುತ್ತಾ ಕುಮಾರ್, ಏನು ಸುಮ ಬಾಲೆ, ಹೇಗಿರುವೆ? ನಾನು ನಿನ್ನ ವಿಡಿಯೋವನ್ನೇ ನೋಡ್ತಿರುವೆ ಹಗಲಿರುಳು. ಎಲ್ಲಿ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ರೆ ನಿನ್ನ ಬಿಟ್ಬಿಡ್ತೀನಿ ಅಂದ್ಕೊಂಡಿಯೋ? ನೆನಪಿರ್ಲಿ, ನೀನು ನಾನು ಹೇಳ್ದಂತೆ ಕೇಳದೆ ಇದ್ರೆ ನಿನಗೆ ಉಳಿದಿರುವುದು ಇದೊಂದೇ ರಾತ್ರಿ ಮಾತ್ರ. ನಾಳೆ ಬೆಳಗ್ಗೆಯೇ ಎಲ್ಲವೂ ಎಲ್ಲೆಡೆ ಬಹಿರಂಗ ಎಂದು ಗದರಿದ.
ನಾನು ಕುಮಾರ್, ನೀನು ಹೇಳ್ದಂತೆಯೇ ಮಾಡುವೆ, ಏನು ಎಂದೆ. ಆತ ಒಂದು ವಿಳಾಸವನ್ನ ನಿನ್ನ ಮೊಬೈಲ್ಗೆ ಮೆಸೇಜ್ ಮಾಡುವೆ, ಅಲ್ಲಿಗೆ ನೀನೊಬ್ಬಳೇ ಬರಬೇಕು, ಯಾರಿಗೂ ನೀನು ಹೇಳಬಾರ್ದು. ಅಲ್ಲಿ ಹೋಗಿ ಅಲ್ಲಿ ಇರೋರೊಂದಿಗೆ ನೀನು ಎಲ್ಲ ರೀತಿಯಿಂದಲೂ ಸಹಕರಿಸಬೇಕು. ನಿನಗೆ ಉಳಿದಿರುವ ಅವಕಾಶ ಇದೊಂದು ರಾತ್ರಿ ಮಾತ್ರ. ನಿನಗೆ ಯೋಚಿಸಿ ಕೂರಲು ನಾನು ಸಮಯ ಕೊಡುವುದಿಲ್ಲ. ನಿನಗೆ ಒಪ್ಪಿಗೆ ತಾನೇ, ಹೇಳು, ಬೇಗ ಹೇಳು ಎಂದ. ಗೆಳತಿಯು ಪಕ್ಕದಲ್ಲೇ ಎಲ್ಲವನ್ನ ಕೇಳಿಸಿಕೊಳ್ತಾ ಇದ್ದಳು. ಒಪ್ಪಿಗೆ ಸೂಚಿಸು ಎಂದು ಸಂಜ್ಞೆ ಮಾಡಿದಳು. ನಾನು ಒಪ್ಪಿಗೆ ಎಂದೆ. ಆತ ಮತ್ತೊಮ್ಮೆ ಜೋರಾಗಿ ನಗತೊಡಗಿದ್ದ. ನಾನು ನಿಧಾನವಾಗಿ ಮತ್ತೆ ಮತ್ತೆ ಬೆವರತೊಡಗಿದ್ದೆ. ನಾನು ಯಾವುದನ್ನು ಯೋಚಿಸುವ ಶಕ್ತಿಯನ್ನ ಕಳೆದುಕೊಂಡಿದ್ದೆ. ಮತ್ತೆ ಈ ಕಡೆ ಅಪ್ಪಾಜಿಗೆ ಕರೆ ಮಾಡಿದೆ. ಮತ್ತೆ ಮೊದಲಿನಂತೆ not reachable ಆಗಿತ್ತು. ಗೆಳತಿ ಪ್ರಶ್ನೆ ಕೇಳಿದಳು. ಅಪ್ಪಾಜಿ ಮನೆಯಲ್ಲಿ ಸುನೀತಾ ಮತ್ತು ಅಪ್ಪಾಜಿ ಇಬ್ಬರಲ್ಲಿ ಒಬ್ಬರಿಗೆ ತಿಳಿಯದಂತೆ ಇದು ನಡೆಯಲು ಸಾಧ್ಯವೇ ಎಂದಳು. ನನಗೂ ಯಾಕೋ ಅನುಮಾನ ಕಾಡತೊಡಗಿತು. ಅವಳು ತನ್ನ ಆತ್ಮೀಯ ಕೆಲವರಲ್ಲಿ ಮೊದಲು ಸುನೀತಾ ಕೆಲಸ ಮಾಡುವ ಕಾಲೇಜಿನ ಬಗ್ಗೆ ಕೆಲವರೊಂದಿಗೆ ವಿಚಾರಿಸಿದಳು. ಆದರೆ ಆ ಕಾಲೇಜಿನಲ್ಲಿ ಆ ಹೆಸರಿನ ಯಾವ ಲೆಕ್ಚರ್ ಕೂಡ ಇಲ್ಲವೆಂದು ತಿಳಿದು ಬಂತು. ನಂತರ ವರದರಾಜ್ ಬಗ್ಗೆ ಅವರು ಹೇಳಿಕೊಳ್ತಾ ಇದ್ದ ಸಂಘಟನೆಗಳಲ್ಲಿ ಅವರು ನಿಮ್ಮ ಪದಾಧಿಕಾರಿಗಳೇ ಎಂದು ಕೆಲವರ ಮೂಲಕ ವಿಚಾರಿಸಿದಳು. ಅಂತಹ ವ್ಯಕ್ತಿ ಯಾರು ಇಲ್ವೆಂದು ಉತ್ತರ ಬಂತು. ಈಗ ಅನುಮಾನ ಜೋರಾಗತೊಡಗಿತು. ನಾನು ಕೆಲವರಲ್ಲಿ ಈಗ ವಿಚಾರಿಸಿ ನೋಡಿದೆ. ಎಲ್ಲರೂ ಅವರು ನಿಮ್ಮಿಂದ ನಮಗೆ ಪರಿಚಯವೆಂದ್ರು. ಹಾಗಿದ್ರೆ ವರದರಾಜ್ ಹೇಳಿದ್ದೆಲ್ಲ ಸುಳ್ಳೆ? ಮಾತು ಮಾತಿಗೂ ಬಾಯಿ ತುಂಬ ಮಗಳೇ ಮಗಳೇ ಎನ್ನುವ ಅವರು ನನಗೆ ದ್ರೋಹ ಮಾಡಲು ಸಾಧ್ಯವೇ? ಈಗ ನಾನು ಮೋಸ ಹೋದೆನೆಂದು ಖಚಿತವಾಯಿತು. ಈಗ ಮತ್ತೆ ಕುಮಾರ್ ಫೋನ್ ಮಾಡ್ದ. ಆ ಕಡೆ ಕಾಯ್ತಿದ್ದಾರೆ, ನೀನು ಹೊರಟಿದ್ದೀಯೇ ಎಂದ. ನಾನು ಹೌದು, ಈಗ ಹೊರಟೆ ಎಂದೆ. ಗೆಳತಿ ನನ್ನನ್ನ ಅವಳ ಗಾಡಿಯ ಮೇಲೆ ಕೂರಿಸ್ಕೊಂಡು ಇನ್ನು ತಡ ಮಾಡುವುದು ಬೇಡವೆಂದು ಹೊರಟಳು. ಗೆಳತಿ ಮತ್ತು ನಾನು ಯೋಜಿಸಿದಂತೆ ಎಲ್ಲವೂ ಸಿದ್ಧ ಮಾಡಿಕೊಂಡೆವು. ಆಕೆಯ ಅಣತಿಯಂತೆ ನಾನು ಒಪ್ಪಿದೆ. ಒಂದು ವೇಳೆ ಈಗ ಯೋಜಿಸಿದಂತೆ ಆಗದೇ ಇದ್ರೆ ಗೆಳೆಯರ ಸಹಾಯದೊಂದಿಗೆ ಬೇರೊಂದು ಕಾರ್ಯ ಮಾಡೋಣವೆಂದಳು. ಈಗ ನಾವು ಎಲ್ಲವನ್ನೂ ಸಿದ್ಧವಾಗಿಸಿಕೊಂಡು ಸೀದಾ ವರದರಾಜ್ ಮನೆಗೆ ಹೋದೆವು. ಮನೆ ಬಾಗಿಲು ಬಡಿದೆ. ಸುನೀತಾ ಬಂದು ಬಾಗಿಲು ತೆಗೆದು ನೋಡಿದಳು. ಬೇರೆ ದಿನ ನೋಡಿದಾಗ ಕಾಣುವ ಆತ್ಮೀಯತೆ ಇಂದು ಅವಳ ಮೊಗದಲ್ಲಿ ಕಾಣಲಿಲ್ಲ. ಯಾಕೆ ಬಂದ್ರೋ ಎಂಬ ಭಾವವಿತ್ತು. ನಾನಿಲ್ಲೇ ಶಾಪಿಂಗ್ಗೆ ಬಂದಿದ್ದೆ, ಹಾಗೆ ಅಪ್ಪಾಜಿ ಊರಿಂದ ಬಂದಿದ್ದಾರೆಂದು ನೋಡಿ ಹೋಗಲು ಬಂದೆ ಎಂದೆ. ಆಕೆ ಅಪ್ಪಾಜಿ ಇನ್ನೂ ಬಂದಿಲ್ಲ, ಇನ್ನೂ ಎರಡು ದಿನವಾಗುತ್ತೆ ಬರೋದು, ಅಲ್ಲಿ ಅವರ ಸಹೋದರನಿಗೆ ಹುಷಾರಿಲ್ಲ, ಯಾವುದಕ್ಕೂ ಖಚಿತವಾಗಿ ಹೇಳುವುದು ಕಷ್ಟ ಎಂದಳು. ನಾನು ಕುಡಿಯಲು ಸ್ವಲ್ಪ ನೀರು ಕುಡಿ ಎಂದೆ. ಅವಳು ತರಲು ಒಳಹೋದಳು. ಕೂಡಲೇ ನಾನು ಟಿವಿ ಪಕ್ಕದಲ್ಲಿದ್ದ ಗಾಜಿನ ಕುಂಡವನ್ನ ಮೊದಲೇ ಯೋಜಿಸಿದಂತೆ ಜೋರಾಗಿ ಬೀಳಿಸಿದೆ. ಬಿದ್ದ ಶಬ್ದಕ್ಕೆ ಎರಡು ಜನ ರೂಮಿನಿಂದ ಬುಲೆಟ್ನಿಂದ ಬಿದ್ದ ಗುಂಡಿನಂತೆ ಹೊರ ಓಡಿ ಬಂದರು. ಬಂದವರು ಕುಮಾರ್ ಮತ್ತು ವರದರಾಜ್. ಕೂಡಲೇ ನಾವು ನಮ್ಮ ಬಳಿ ಇದ್ದ ಪೆಪ್ಪರ್ ಸ್ಪ್ರೇ ಮತ್ತು ಸುಣ್ಣದ ಪೌಡರನ್ನ ಅವರ ಕಣ್ಣಿಗೆ ಎರಚಿದೆವು. ಈ ಕಡೆಯಿಂದ ಓಡಿ ಬಂದ ಸುನೀತಾಳಿಗೂ ಪೆಪ್ಪರ್ ಸ್ಪ್ರೇ ಮಾಡಿ ಕೂಡಲೇ ಮುಂಭಾಗದ ಬಾಗಿಲು ಎಳೆದೆವು. ಎಲ್ಲರೂ ಏನಾಯ್ತೆಂಬ ಗಾಬರಿಯಲ್ಲಿದ್ದಾಗಲೇ ಬೇಗನೆ ಅವರಿಗೆ ಕೂಗಿದ್ರೆ ಕೈಯಲ್ಲಿರುವ ಬ್ಲೇಡ್ನಿಂದ ನಿಮ್ಮ ಗಂಟಲು ಕತ್ತರಿಸುತ್ತೇವೆ, ನಮ್ಮ ಮಾನಕ್ಕಿಂತ ನಿಮ್ಮ ಜೀವ ದೊಡ್ಡದಲ್ಲವೆಂದು ಬಾಯಿ ಮುಚ್ಚಿಸಿದೆವು. ಕೂಡಲೇ ಅವರನ್ನ ಕೋಣೆಯಲ್ಲಿ ಕೂಡಿಹಾಕಿ ನಮ್ಮ ಬಳಿ ಇದ್ದ ಹಗ್ಗದಿಂದ ಅವರ ಕೈಕಾಲುಗಳನ್ನ ಕಟ್ಟಿಹಾಕಿದೆವು. ಬಾಯಿಗೆ ಬಟ್ಟೆ ತುರುಕಿದೆವು. ಕಣ್ಣಿಲ್ಲದೆ ಎಲ್ಲದಕ್ಕೂ ಬೆಂಡಾಗುವುದು ಈಗ ಅವರದಾಯ್ತು.
ನಾನು ಎರಡು ದಿನದಿಂದ ಸರಿಯಾಗಿ ಊಟವಿಲ್ಲದೆ ಇದ್ರೂ ಆನೆ ಬಲದಂತೆ ಎರಗಿದೆ. ಛಲ ಹೆಚ್ಚಿಸಿಕೊಂಡು ಹೋರಾಡತೊಡಗಿದೆ. ಅವರ ಕಣ್ಣಿಗೆ ಪೆಪ್ಪರ್ ಸ್ಪ್ರೇ ಮತ್ತು ಸುಣ್ಣ ಎರಡೂ ಬಿದ್ದಿದ್ರಿಂದ ಏನೆಂದು ಅರಿಯದೆ ಭಯದಲ್ಲಿ ನಡುಗ್ತಾ ಇದ್ರು. ಮೊದಲು ಕುಮಾರನ್ನ ಕೇಳತೊಡಗಿದೆವು. ವಿಡಿಯೋ ಮಾಡಿದ್ದು ಯಾರು, ಹೇಗೆ, ಇದರಲ್ಲಿ ಯಾರೆಲ್ಲ ಇದ್ದೀರಾ, ಮೊದಲು ವಿಡಿಯೋ ಎಲ್ಲಿದೆ ಹೇಳು, ಇಲ್ಲದೇ ಇದ್ರೆ ನಿನ್ನ ಗಂಟ್ಲನ್ನ ನಮ್ಮ ಕೈಯಲ್ಲಿರುವ ಬ್ಲೇಡ್ನಿಂದ ಕತ್ತರಿಸಿ ಹಾಕುತ್ತೇವೆ, ನಮ್ಮ ಮಾನಕ್ಕಿಂತ ನಿಮ್ಮ ಜೀವ ದೊಡ್ಡದಲ್ಲವೆಂದೆವು. ಆತ ನಡುಗಲಾರಂಭಿಸಿದ. ಆತನನ್ನ ಪಕ್ಕದ ರೂಮ್ಗೆ ತಂದು ವಿಚಾರಿಸಿದೆವು. ಎಲ್ಲವನ್ನೂ ಹೇಳಿದ. ಬೇಗನೆ ಅವನ ಬಾಯಿಗೆ ಬಟ್ಟೆ ತುರುಕಿದೆವು. ಈಗ ಸುನೀತಾಳನ್ನ ಕರೆತಂದು ಕೇಳಿದೆವು. ಎಲ್ಲ ಹೇಳ್ತೀಯಾ ಏನು ಎಂದು ಕೇಳಿದಕ್ಕೆ ಆಕೆ ಹೇಳುವೆನೆಂದು ತಲೆ ಆಡಿಸಿದಳು. ಅವಳು ಹೇಳತೊಡಗಿದಳು. ಎಲ್ಲರೂ ಸೇರಿ ಮಾಡಿದ್ದು. ವಿಡಿಯೋ ಇಡನ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿ ಕಂಪ್ಯೂಟರ್ನಲ್ಲಿ ಲೋಡ್ ಮಾಡಿದ್ದೇವೆಂದಳು. ರೂಮಿನಿಂದ ಸುನೀತಾಳನ್ನ ಹೊರತಂದು ಯಾವ್ಯಾವ ರೂಮ್ನಲ್ಲಿ ಏನೇನಿದೆ ಎಂದು ಒಂದೊಂದೇ ವಶಪಡಿಸಿಕೊಳ್ಳುತ್ತಾ ನಡೆದೆವು. ಕೊನೆಗೆ ಎಲ್ಲರ ಮೊಬೈಲನ್ನ ಪರಿಶೀಲಿಸಿ ಎಲ್ಲವನ್ನೂ ನಮ್ಮ ವಶಕ್ಕೆ ಪಡೆದೆವು. ಅವರು ಯಾರೊಂದಿಗೆ ಮಾತಾಡಿದ್ದಾರೆ ಎಲ್ಲವನ್ನೂ ನೋಡಿದೆವು. ಅವರಿಂದ ಯಾರಿಗಾದ್ರೂ ವಿಡಿಯೋ ಹೋಗಿದೆಯೋ ಪರಿಶೀಲಿಸಿದೆ. ಯಾರಿಗೂ ಹೋಗಿರ್ಲಿಲ್ಲ, ನನಗೆ ಮಾತ್ರವೇ ಆಗಿತ್ತು. ನಂತರ ಸುನೀತಾಳ ಬಾಯಿಗೆ ಬಟ್ಟೆ ತುರುಕಿ ಅವಳನ್ನು ಪುನಃ ರೂಮ್ನಲ್ಲಿ ಕೂರಿಸಿ ಈಗ ವರದರಾಜ್ನನ್ನು ರೂಮ್ ಹೊರಗೆ ತಂದು ಹೇಳಲು ಕೇಳಿದೆವು. ಆತನು ಸುನೀತಾಳಂತೆಯೇ ಹೇಳಿದ. ನಂತರ ಕುಮಾರ್ನನ್ನ ಎಳೆತಂದೆವು. ಕಂಪ್ಯೂಟರ್, ಇಮೇಲ್ ಎಲ್ಲವನ್ನ ತಡಕಾಡುತ್ತಾ ಮಧ್ಯರಾತ್ರಿ ಜಾರ್ತಿತ್ತು. ಆದರೂ ಹಸಿದ ಹುಲಿಗಳಂತೆ ದುಷ್ಟರ ಮೇಲೆ ಎರಗುತ್ತಾ ಅವರ ಬಳಿ ಇರುವ ದಾಖಲೆಗಳನ್ನೆಲ್ಲ ಸಂಗ್ರಹಿಸತೊಡಗಿದೆವು. ಅನೇಕ ಜನ ಹೆಣ್ಣು ಮಕ್ಕಳಿಗೂ ಇದೇ ರೀತಿ ಇವರು ಮಾಡುವುದು ಇವರ ದಂಧೆ ಎಂಬುದು ನಮಗರಿವಾಯಿತು. ಕುಮಾರ್ ಕೆಲವರನ್ನ ತನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸಿ ಮೋಸ ಮಾಡಿದ್ರೆ, ವರದರಾಜ್ ಕೆಲವರನ್ನ ತನ್ನ ಸೆಂಟಿಮೆಂಟ್ನ ಬಲೆಯಲ್ಲಿ ಬೀಳಿಸಿಕೊಳ್ತಾ ಇದ್ದ. ಇನ್ನು ಸುನೀತಾ ಹನಿ ಟ್ರಾಪ್ನಲ್ಲಿ ಬೀಳಿಸಿಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದಳು. ಇವರಾರು ಕವಿ, ಸಾಹಿತಿ, ಬುದ್ಧಿಜೀವಿ, ನಾಡುನುಡಿಯ ಹೋರಾಟಗಾರರಲ್ಲ, ಯಾವುದೇ ಸಂಘಟನೆಯ ಪದಾಧಿಕಾರಿಗಳೂ ಅಲ್ಲ. ಆದರೆ ಎಲ್ಲಿ ಜನ ಸೇರುತ್ತಾರೋ ಅಲ್ಲಿ ಹೋಗಿ ನಟನೆ ಮಾಡುವುದು ಇವರ ಕಾರ್ಯ. ಒಟ್ಟಾರೆ ಇದೊಂದು ವ್ಯವಸ್ಥಿತ ದಂಧೆ ಎಂಬುದು ಅರ್ಥವಾಯಿತು. ಅಷ್ಟರಲ್ಲೇ ಕುಮಾರ್ ಮೊಬೈಲ್ಗೆ ಕರೆ ಬಂತು. ಕೂಡಲೇ ಕಟ್ ಮಾಡಿದೆ. ತಕ್ಷಣ ಮೆಸೇಜ್ ಬಂತು, ನೀನು ಕಳಿಸಿದ ಚಿತ್ರದ ಹುಡುಗಿ ಇನ್ನೂ ಬಂದಿಲ್ಲ. ಆಗ ಮತ್ತೆ ನಾನು ನನ್ನ ಗೆಳತಿ ಯೋಚಿಸತೊಡಗಿದೆವು. ಇವರು ಕಳಿಸಿದ ಚಿತ್ರದ ಮೇಲೆ ಮತ್ತೆ ನಮಗೆ ತೊಂದರೆ ಖಂಡಿತ ಎಂಬುದು ಅರಿವಾಯಿತು. ಮತ್ತೊಂದು ಕರೆ ಬಂದಿತು. ರೂಮ್ನಿಂದ ಹೊರಹೋಗಿ ಸ್ವೀಕರಿಸಿದೆ. ಆ ಕಡೆಯಿಂದ ಒಬ್ಬಳು ಹುಡುಗಿ, ನೀನು ಕೇಳಿದ ಬಂಗಾರವನ್ನೆಲ್ಲ ಮನೆಯಿಂದ ಕದ್ದಿದ್ದೇನೆ, ನಾಳೆಯೇ ಕೊಡುತ್ತೇನೆ, ದಯಮಾಡಿ ವಿಡಿಯೋ ಪಬ್ಲಿಕ್ ಮಾಡಬೇಡ, ನಿಮ್ಮ ಕಾಲಿಗೆ ಬೀಳುತ್ತೇನೆ ಎಂದು ಒಂದೇ ಸಮನೆ ಅಳ್ತಾ ಇದ್ದಳು. ಮನಕ್ಕೆ ತುಂಬಾ ನೋವಾಯಿತು. ಇಂತಹ ಹೆಣ್ಮಕ್ಳ ಬಾಳು ಎಷ್ಟು ಕೊಂದಿದ್ದಾರೋ, ಇವರನ್ನ ಬಿಡುವುದು ಉಚಿತವೇ ಎನಿಸ್ತು. ಅಷ್ಟರಲ್ಲಿ ಮತ್ತೆ ಇನ್ನೊಂದು ಕರೆ ಸುನೀತಾಳ ಮೊಬೈಲ್ಗೆ ಬಂತು. ಮತ್ತೇನೋ ಎಂದು ಕಟ್ ಮಾಡಿದೆ. ಮತ್ತೆ ಮತ್ತೆ ಬರ್ತಲೇ ಇತ್ತು. ಆಗ ಮೆಸೇಜ್ ಬಂತು, ನೀನು ಹೇಳಿದಂತೆ ನನ್ನ ಹೆಂಡತಿಗೆ ಗೊತ್ತಾಗದಂತೆ ಅವಳ ಬಂಗಾರವನ್ನೆಲ್ಲ ಕದ್ದಿರುವೆ, ನಾಳೆ ಕೊಡುವೆ, ಜೊತೆಗೆ ಐವತ್ತು ಲಕ್ಷ ಕೊಡುತ್ತೇನೆ, ದಯಮಾಡಿ ವಿಡಿಯೋ ಪಬ್ಲಿಕ್ ಮಾಡಬೇಡ. ಇದನ್ನ ಸ್ವೀಕರಿಸುತ್ತಾ ಕೂತ್ರೆ ಮಾಡುವ ಕೆಲಸ ಮುಗಿಯುವುದಿಲ್ವೆಂದು ಮೊಬೈಲ್ಗಳನ್ನೆಲ್ಲ ಸ್ವಿಚ್ ಆಫ್ ಮಾಡಿದೆವು. ಒಂದು, ಇವರು ಶಾಶ್ವತ ಕುರುಡರಾಗಬೇಕು, ಇಲ್ಲವೇ ಇವರು ಬದುಕಬಾರ್ದು. ಏನ್ ಮಾಡುವುದೆಂದು ಗೆಳತಿಗೆ ಕೇಳಿದೆ. ಅದಕ್ಕೂ ಸಿದ್ಧತೆ ನಡೆಸಿದೆವು. ಇವರನ್ನ ಕುರುಡರನ್ನಾಗಿ ಮಾಡಿ ನಡೆದ್ರೆ ಇವರಲ್ಲಿರುವ ಹಣದಿಂದ ಮತ್ತೆ ಕಣ್ಣು ಕೂಡಿಸ್ಕೊಳ್ತಾರೆ. ಇವರನ್ನ ಇನ್ನಿಲ್ಲದಂತೆ ಮಾಡುವುದೇ ಸರಿ ಎನಿಸಿತು. ಕೂಡಲೇ ಗೆಳತಿ ಮತ್ತು ನಾನು ರೂಮಿನೊಳಗೆ ಬಂದೆವು. ಅವರ ಕೈಗಳನ್ನ ಬಿಚ್ಚಿದೆವು. ಯಾರು ಕುಡಿಯಲು ನೀರು ಕೇಳುತ್ತಾರೋ ಅವರಿಗೆ ನೀರಿನೊಂದಿಗೆ ವಿಷ ಬೆರೆಸಿ ಅವರ ಕೈಯಲ್ಲಿ ಕೊಟ್ಟೆವು. ಬೆಳಗ್ಗೆ ಎಲ್ಲರನ್ನ ಮುಗಿಸಿ ಅದು ಆತ್ಮಹತ್ಯೆ ಎಂಬಂತೆ ಬಿಂಬಿಸಿ ರೂಮ್ನಲ್ಲೇ ಕಾಣುವಂತೆ ಮಾಡಿ ಬಂದೆವು. ನಾವು ಉಪಯೋಗಿಸಿದ ಹ್ಯಾಂಡ್ ಗ್ಲೌಸ್, ಹಗ್ಗ, ಪೆಪ್ಪರ್ ಸ್ಪ್ರೇ, ಸುಣ್ಣದ ಪುಡಿ, ಇತರೆ ಎಲ್ಲ ವಸ್ತುಗಳನ್ನ ಅರ್ಕಾವತಿ ನದಿಯಲ್ಲಿ ಹಾಕಿ ನಡೆದೆವು. ಎರಡು ದಿನ ಬಿಟ್ಟು ಪೇಪರ್ನಲ್ಲಿ ಮೂರು ಜನ ಮನೆಯಲ್ಲಿ ಆತ್ಮಹತ್ಯೆ ಎಂದು ಬಂತು. ನಾನು ಮತ್ತು ಗೆಳತಿ ಮೂರು ಜನರನ್ನ ಕೊಂದರೂ ಅದು ಸಾವಿರ ಜನರ ಮಾನ ಉಳಿಸಿದ ಪುಣ್ಯವೆಂದು ಹೆಮ್ಮೆಯಿಂದ ಬೀಗಿದೆವು. ನಮಗೆ ಯಾವುದೇ ಅಪರಾಧ ಭಾವ ಕಾಡಲಿಲ್ಲ. ಅದು ಮುಂದೆಯೂ ಕಾಡುವುದಿಲ್ಲ. ಸಾವಿರಾರು ಜನರ ಮಾನ ಪ್ರಾಣ ಉಳಿಸಿದ ಹೆಮ್ಮೆಯಂತೂ ಇದೆ. ದುಷ್ಟರ ನಿಗ್ರಹವೇ ಸರಿ. ಸ್ವಾಭಿಮಾನದ ಹೆಣ್ಣು ತನ್ನ ಮಾನಕ್ಕಾಗಿ ಉಸಿರಿನ ಕೊನೆಯವರೆಗೂ ಹೋರಾಡುತ್ತಾಳೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.